ನರೇಗಾ ಬಿಲ್ ವಿಚಾರಕ್ಕೆ ಜಾತ್ರೆಯಲ್ಲಿ ಮಾರಾಮಾರಿ ನಡೆದ್ಬಿಟ್ಟಿದೆ. ಓರ್ವ ಮಹಿಳೆ ಮೇಲೆ ಮುಗಿಬಿದ್ದಿದ್ದಾರೆ ಮೂವರು ಯುವಕರು. ಅಂದ್ರೆ ನರೇಗಾ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಮಾರಾಮಾರಿ ಇದು. ಯುವಕರು, ಮೂರು ಜನ ಯುವಕರು ಓರ್ವ ಮಹಿಳೆಯ ಮೇಲೆ ಮುಗಿಬಿದ್ದು ಗಲಾಟೆ ಮಾಡಿದ್ದಾರಂತೆ. ಚಿಕ್ಕಮಗಳೂರಿನ ಕಡೂರು ತಾಲೂಕಿನ ಹೂವಿನಹಳ್ಳಿಯಲ್ಲಿ ನಡೆದಿರುವಂತಹ ಗಲಾಟೆ ಇದು. ನರೇಗಾದಡಿ ರಸ್ತೆ ಕೆಲಸವನ್ನ ಮಾಡಿಸಿದ್ರು ಮಲ್ಲಿಕಾರ್ಜುನ ಅನ್ನುವಂಥ ವ್ಯಕ್ತಿ. ಕೂಲಿ ಕಾರ್ಮಿಕರನ್ನ ಬಳಸದೆ ಜೆಸಿಬಿ ಮೂಲಕ ಕೆಲಸ ನಡೆಸಿದ್ದಾರಂತೆ. ಈ ವಿಚಾರಕ್ಕೆ ದೂರು ನೀಡಿದಂತ ಗ್ರಾಮದ ಯುವಕ ಶಶಿಧರ್. ಈ ಹಿನ್ನೆಲೆಯಲ್ಲಿ ಬಿಲ್ ಪೆಂಡಿಂಗ್ ಇಟ್ಟಿದ್ರು ಅಧಿಕಾರಿಗಳು. ಇದೇ ವಿಚಾರಕ್ಕೆ ಈಗ ಶಶಿಧರ್ ಅಕ್ಕ ಉಷಾ ಅವರ ಜೊತೆ ಜಗಳಕ್ಕೆ ಇಳಿದಿರೋದು. ನಿನ್ನ ತಮ್ಮನನ್ನ ತೋರಿಸು, ನಮ್ಗೆ ಅನ್ಯಾಯ ಆಗಿದೆ ಅಂತ ಗಲಾಟೆ ಮಾಡಿದ್ದಾರಂತೆ. ನೊಂದ ಮಹಿಳೆ ಉಷಾ ಅವರಿಂದ ಬೀರೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಲ್ಲಿ ಒಂದು ದೊಡ್ಡ ಮಿಸ್ಟೇಕ್ ಏನಪ್ಪಾ ಅಂದ್ರೆ, ಕಾರ್ಮಿಕರನ್ನ ಬಳಸ್ಕೊಂಡು ಇಲ್ಲಿ ಕೆಲಸ ಮಾಡಬೇಕಾಗಿದ್ದು ನರೇಗಾ ಯೋಜನೆ. 100 ದಿನಗಳ ಕಾಲ ಕೆಲಸ ಕೊಟ್ಟು ಈ ಕೆಲಸದಿಂದಾಗಿ ಅಲ್ಲಿರುವಂತ ಜನರಿಗೆ ಉಪಯೋಗ ಆಗಬೇಕು ಅನ್ನೋದೇ ನರೇಗಾ ಯೋಜನೆ. ಬಟ್ ಇಲ್ಲಿ ಜೆಸಿಬಿ ಬಳಸ್ಕೊಂಡು ಕೆಲಸ ಮಾಡಿದ್ದಾರಂತೆ, ಅಲ್ಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟಿಲ್ಲ, ಅದು ಒಂದು ದೂರು. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಯುವಕ ಶಶಿಧರ್ ದೂರನ್ನ ಕೊಟ್ಟಿದ್ರಂತೆ, ಬಿಲ್ ಪೆಂಡಿಂಗ್ ಇಟ್ಕೊಂಡಿದ್ರಂತೆ ಅಧಿಕಾರಿಗಳು. ಈ ವಿಚಾರದಿಂದಾಗಿ ಸಿಟ್ಟಿಗೆದ್ದಂತ ಶಶಿಧರ್ ಅಕ್ಕ ಉಷಾ ಅವ್ರ ಜೊತೆಗೆ ಜಗಳಕ್ಕಿಳಿದಿದ್ದಾನೆ. ನಿನ್ ತಮ್ಮನನ್ನು ತೋರ್ಸು, ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಗಲಾಟೆಗಿಳಿದಿರೋದು. ಈಗ ನೊಂದಂತ ಉಷಾ ಮಹಿಳೆ ಏನಿದ್ದಾರೆ ಅವರು ಬೀರೂರು ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಈ ರೀತಿ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂತ. ಅಧಿಕಾರಿಗಳು ಮಾಡಿರುವಂತ ಎಡವಟ್ಟಿಗೆ ಇಲ್ಲಿ ಒಂದು ಗಲಾಟೆ ಆಗಿರುವಂಥದ್ದು. ಸದ್ಯಕ್ಕೆ ಬಿಲ್ ಪೆಂಡಿಂಗ್ ಇಟ್ಟಿರುವಂತ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕಿದೆ. ಮತ್ತೆ ಕಾರ್ಮಿಕರನ್ನ ಬಳಸಿ ಕೆಲಸ ಮಾಡುವಂತ ಜಾಗದಲ್ಲಿ ಜೆಸಿಬಿ ಬಳಸಿದ್ ಯಾಕೆ ಅಂತ. 100 ದಿನಗಳ ಕಾಲ ಗ್ರಾಮೀಣ ಪ್ರದೇಶಗಳಲ್ಲಿ ಕಾರ್ಮಿಕರಿಗೆ ಅಥವಾ ಅಲ್ಲಿ ಕೆಲಸ ಇಲ್ದಿರುವಂತ ಜನರಿಗೆ ಒಂದು ಮನೆಗೆ ಒಬ್ರಿಗೆ ಕೆಲಸ ಕೊಡಬೇಕು ಅನ್ನೋದು ನರೇಗಾ ಯೋಜನೆ. ಬಟ್ ಇಲ್ಲಿ ನೀವ್ಯಾಕೆ ಜನರನ್ನ ಬಳಸ್ಕೊಳ್ಳೋದ್ರ ಬದಲು ಜೆಸಿಬಿಯನ್ನ ಮಾತ್ರ ಬಳಸ್ಕೊಂಡ್ರಿ ಅಂದ್ರೆ ಅಲ್ಲಿ ಯಂತ್ರಗಳು ಕೆಲಸ ಮಾಡ್ಲಿ ಅಂತನ ಈ ನರೇಗಾ ಯೋಜನೆ ಇರೋದು? ಇಲ್ಲ. ಹಾಗಾಗಿ ಅಲ್ಲೊಂದು ಪ್ರಶ್ನೆ ರೈಸ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಉತ್ತರ ಕೊಡ್ಬೇಕಿತ್ತು, ಕೊಟ್ಟಿಲ್ಲ. ಅಲ್ಲಿ ನೋಡಿ, ಅವ್ರು ಉತ್ತರ ಕೊಡದೇ ಇರೋದಕ್ಕೆ ಇಂಥ ಮಾರಾಮಾರಿ ಗಲಾಟೆಗಳು ನಡೆದಿದೆ. ಸದ್ಯ ನೊಂದಿರುವಂತ ಉಷಾ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೇ ತನಿಖೆ ಮಾಡಬೇಕಿದೆ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ಇದೆ, ಮತ್ತೊಂದು ಕಡೆ ಇವ್ರು ಯುವಕರು ಈ ರೀತಿ ಮಾಡಿದ್ರಲ್ಲ ಅನ್ನುವಂಥ ಆರೋಪ ಇದೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈ ಕೇಸನ್ನ ಪೊಲೀಸರು ಯಾವ ರೀತಿಯಾಗಿ ತನಿಖೆ ನಡೆಸ್ತಾರೆ, ಹೇಗೆ ಅಧಿಕಾರಿಗಳಿಗೆ ಚಳಿ ಬಿಡಿಸ್ತಾರೆ, ಅದನ್ನ ನೋಡ್ಬೇಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇಲ್ಲಿ ಒಂದು ಎಡವಟ್ಟಾಗಿರೋದಂತೂ ಎದ್ದು ಕಾಣಿಸ್ತಾ ಇದೆ. ಜನರನ್ನ ಬಳಸಬೇಕಾಗಿರೋ ಜಾಗದಲ್ಲಿ ಜೆಸಿಬಿ ಬಳಸಿದ್ದಾರೆ. ಪ್ರಶ್ನೆ ಮಾಡಿರೋದು ಶಶಿಧರ್. ಸದ್ಯಕ್ಕೆ ನೊಂದ ಮಹಿಳೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳೋದಾದ್ರೆ?
Chikkamagaluru ಜಿಲ್ಲೆ ಕಡೂರು ತಾಲೂಕಿನ ಹೂವಿನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ಓರ್ವ ಮಹಿಳೆ ಮೇಲೆ ಮೂವರು ಯುವಕರು ಒಂದ್ ರೀತಿಯ ಮಾತಿನ ಚಕಮಕಿ ನಡೆಸಿ ಹಲ್ಲೆ ಮಾಡಿದ್ದಾರೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಬೀರೂರು ಹೋಬಳಿಯ ಹೂವಿನಹಳ್ಳಿಯಲ್ಲಿ ನರೇಗಾದಡಿ ರಸ್ತೆ ಕೆಲಸ ಮಾಡುತ್ತಿದ್ದಂತಹ ಮಲ್ಲಿಕಾರ್ಜುನ್ ಕೆಲಸಗಾರರಿಂದ ಮಾಡಿಸಬೇಕಾಗಿದ್ದಂತಹ ಕೆಲಸವನ್ನ ಜೆಸಿಬಿಯಲ್ಲಿ ಮಾಡಿಸಿದ್ದ ಮಲ್ಲಿಕಾರ್ಜುನ್ ಎಂಬುದು ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮದ ಶಶಿಧರ್ ಎಂಬ ಯುವಕ ಜೆಸಿಬಿ ಕೆಲಸದ ಫೋಟೋ ವಿಡಿಯೋ ಮಾಡಿ ದೂರನ್ನು ಕೂಡ ಕೊಟ್ಟಿದ್ರು. ಜೊತೆಗೆ ಶಶಿಧರ್ ಅವರ ಅಕ್ಕ ಹುಷಾರ್ ಅವರ ಜೊತೆ ನಾಲ್ವರು ಜಗಳ ಮಾಡಿದ್ದಾರೆ ಅನ್ನುವುದು ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಜೆಸಿಬಿ ಕೆಲಸ ಎಂದು ಸ್ಥಳೀಯರ ದೂರಿನನ್ವಯ ಬಿಲ್ಲನ್ನು ಕೂಡ ಈಗಾಗಲೇ ಪೆಂಡಿಂಗ್ ಇಟ್ಟಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಎರಡೂ ಗುಂಪಿನ ನಡುವೆ ಮಾತಿನ ಚಕಮಕಿ ಆಗಿರುವಂತದ್ದು. ಉಷಾ ಎಂಬುವರಿಂದ ಈಗಾಗಲೇ ಬೀರೂರು ಪೊಲೀಸ್ ಠಾಣೆಗೆ ದೂರನ್ನು ಕೂಡ ದಾಖಲಿಸ ಅಂದ್ರೆ ಅವರು ದೂರನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಪ್ರಕರಣ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು. ಒಟ್ಟಾರೆ ಇದು ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ಆಗಿರ್ತಕ್ಕಂಥದ್ದು. ಒಂದು ಮಹಿಳೆ ಕಡೆಯವರು ಹಲ್ಲೆ ಮಾಡಿದ್ರು ಅನ್ನೋದು ಅವರ ಆರೋಪವಾಗಿದೆ. ಬಟ್ ಆ ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಮಾತಿನ ಚಕಮಕಿಗಳು ಆಗಿರುವಂತದ್ದು ಸದ್ಯಕ್ಕೆ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು.
ಓಕೆ, thank you Prakash ಮಾಹಿತಿಗೆ.
ತಡಿಯ, ಸುಮೀರ್ ಸುಮೀರ್. ಬಿಡ ಬಿಡ ಬಿಡ, ಸುಮೀರಮ್ಮ ಸುಮೀರ. ತಡಿಯ, ಸುಮೀರ್ ಸುಮೀರ.